Hi friends, BMTC HK ಅವರ 212 ಅಭ್ಯರ್ಥಿಗಳ ಒಂದು ಫೈನಲ್ ಲಿಸ್ಟ್ ಬಿಡುಗಡೆ ಮಾಡಿ ಅವರಿಗೆ ಈಗ ಆರ್ಡರ್ ಕಾಪಿ ತೆಗೆದುಕೊಳ್ಳಲು ಹೆಡ್ ಆಫೀಸಿಗೆ ಕರೆದಿದ್ದಾರೆ. ಅದೇ ರೀತಿ ಅಲ್ಲಿ ಯಾವ ರೀತಿ ಒಂದು ಪ್ರೋಸೆಸ್ ನಡೆಯುತ್ತಾ ಇದೆ, ಯಾವ ರೀತಿ ತರಬೇತಿ ನೀಡುತ್ತಾ ಇದ್ದಾರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ NHK ಅವರ 1:1 ಲಿಸ್ಟ್ ಇನ್ನೂ ಕೂಡ ಯಾಕೆ ಬಂದಿಲ್ಲ, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, BMTCಯ ವೆಬ್ಸೈಟ್ನಲ್ಲಿ ಒಂದು ನೋಟಿಫಿಕೇಷನ್ ಕೂಡ ಅವರು ಹೊರಡಿಸಿದರು. 371J HK ಹುದ್ದೆಗೆ ಆಯ್ಕೆಯಾಗಿರುವ ಅಭ್ಯರ್ಥಿಗಳಿಗೆ ದಿನಾಂಕ 7/12/2024ರಂದು ಬೆಳಗ್ಗೆ 8 ಗಂಟೆಗೆ ಶಾಂತಿನಗರದ ಕೇಂದ್ರ ಕಚೇರಿಗೆ ನೇಮಕಾತಿ ಆದೇಶ ಪಡೆಯಲು ಹಾಜರಾಗುವುದು. ಆರ್ಡರ್ ಕಾಪಿ ಪಡೆಯಲು 212 ಅಭ್ಯರ್ಥಿಗಳಿಗೆ ಶಾಂತಿನಗರ ಕೇಂದ್ರ ಕಚೇರಿಗೆ ಭೇಟಿ ನೀಡಲು ಅವರು ತಿಳಿಸಿಕೊಟ್ಟಿದ್ದರು. ಅವರು ಆರ್ಡರ್ ಕಾಪಿ ಸಿಕ್ಕಿದ ಮೇಲೆ ಅವರಿಗೆ ತರಬೇತಿಯನ್ನು ನೀಡುತ್ತಾರೆ. 7 ದಿನದ ತರಬೇತಿ ಇರುತ್ತದೆ. ನೀವು ಇಲ್ಲಿ ನೋಡಬಹುದು. ನೋಡಿ, BMTC Bengaluru ಮಹಾನಗರ ಸಾರಿಗೆ ಸಂಸ್ಥೆ, BMTC Bengaluru Vaddarahalli. ಇಲ್ಲಿ BMTC ಅವರಿಗೆ ಕಂಡಕ್ಟರ್ ಹುದ್ದೆಗೆ ಯಾರೆಲ್ಲ ಆಯ್ಕೆಯಾಗಿದ್ದೀರಿ ಅವರಿಗೆ ಇಲ್ಲಿ ಈ ಒಂದು ಕಚೇರಿಯಲ್ಲಿ ಅವರಿಗೆ ತರಬೇತಿಯನ್ನು ನೀಡುತ್ತಾರೆ. 7 ದಿನದ ತರಬೇತಿ. ಈ ತರಬೇತಿಯಲ್ಲಿ ಅವರಿಗೆ ಅಲ್ಲಿ ಊಟ ತಿಂಡಿ ನೀಡುತ್ತಾರೆ, ಬಟ್ ಅಲ್ಲಿ ಉಳಿಯಲು ವಸತಿ ಇಲ್ಲ. ನೀವು ಇಲ್ಲಿ ನೋಡಬಹುದು, ಬೆಸ್ಕಾಂ ಸಂಸ್ಥೆ ತರಬೇತಿ ಕೇಂದ್ರ, ವಡ್ಡರಹಳ್ಳಿ, ಬೆಂಗಳೂರು. ಯಾರಿಗೆ ಗೊತ್ತಿಲ್ಲ, ನೀವು BESCOM BMTC training centre Vaddarahalli Bengaluru ಅಂತ ಗೂಗಲ್ನಲ್ಲಿ ಸರ್ಚ್ ಮಾಡಿದಾಗ ನಿಮಗೆ ಅಲ್ಲಿ ಅಡ್ರೆಸ್ ನಿಮಗೆ ಶೋ ಆಗುತ್ತದೆ. ನೀವು ಗೂಗಲ್ ಮ್ಯಾಪ್ ಯೂಸ್ ಮಾಡಿ ಕೂಡ ಅಲ್ಲಿ ಹೋಗಬಹುದು. ಅದೇ ರೀತಿ ಯಾವೆಲ್ಲ ಬಸ್ಸುಗಳು ಹೋಗುತ್ತದೆ ಅಂತ ಕೂಡ ಇಲ್ಲಿ ನೀಡಿದ್ದಾರೆ. ನೀವು ಬೇಕಾದರೆ ಇಲ್ಲಿ ನೋಡಿಕೊಳ್ಳಿ. ಯಾರೆಲ್ಲ ಬೇರೆ ಒಂದು ಡಿಸ್ಟಿಕ್ನಿಂದ ಬರುತ್ತೀರಿ ಅವರಿಗೆ ಸ್ವಲ್ಪ ತೊಂದರೆ ಆಗುತ್ತದೆ. ಸೊ ಫ್ರೆಂಡ್ಸ್, ನೀವು ಮೊದಲು ಗೂಗಲ್ನಲ್ಲಿ ಸರ್ಚ್ ಮಾಡಿ ಆಮೇಲೆ ಈ ಒಂದು ಸೆಂಟರಿಗೆ ನೀವು ಹೋಗಬೇಕು. ಅಲ್ಲಿ ಅವರು 7 ದಿನದ ಒಂದು ತರಬೇತಿ ನೀಡುತ್ತಾರೆ. ನನಗೆ ಸಿಕ್ಕಿದ ಮಾಹಿತಿ ಪ್ರಕಾರ 50 ಜನರ ಒಂದು ಬ್ಯಾಚ್ ಮಾಡಿ 50 50 ಜನರನ್ನು ಅವರು ಕಿವಿ ಮತ್ತು ಕಣ್ಣಿನ ಒಂದು ಟೆಸ್ಟಿನ ಸಲುವಾಗಿ ವಿಕ್ಟೋರಿಯಾ ಹಾಸ್ಪಿಟಲಿಗೆ ಕಳಿಸುತ್ತಾ ಇದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿದೆ ಹಾಸ್ಪಿಟಲ್ನಲ್ಲಿ ತುಂಬ ಬೇರೆ ಪೇಷಂಟ್ ಕೂಡ ಇರುತ್ತಾರೆ. ಸೊ ಅವರಿಗೆ ಸ್ವಲ್ಪ ಲೇಟ್ ಕೂಡ ಆಗುತ್ತಾ ಇದೆ. ಅದರ ಸಲುವಾಗಿ ಸ್ವಲ್ಪ ಅವರ ಸ್ಲೋ ಅಲ್ಲಿ ಪ್ರೊಸೆಸ್ ಕೂಡ ನಡೆಯುತ್ತಾ ಇದೆ. 50 51 ಜನರ ಒಂದು ಬ್ಯಾಚ್ ಮಾಡಿದ್ದಾರೆ. ಸೊ ಟೋಟಲ್ ಎಲ್ಲ 212 ಅಭ್ಯರ್ಥಿಗಳ ಕಿವಿ ಮತ್ತು ಕಣ್ಣಿನ ಅವರ ಒಂದು ಟೆಸ್ಟ್ ಮಾಡಿ ಆದ ಮೇಲೆ ಅವರಿಗೆ ಒಂದು ತರಬೇತಿಯನ್ನು ನೀಡುತ್ತಾ ಇದ್ದಾರೆ. 50-50 ಜನರ ಒಂದು ಬ್ಯಾಚ್ ಮಾಡಿ ಅವರಿಗೆ ಅವರು ತರಬೇತಿಯನ್ನು ನೀಡಲು ಇವತ್ತಿನಿಂದ 12ನೇ ತಾರೀಕಿನಿಂದ ಅವರಿಗೆ ಜಾಯಿನ್ ಆಗಲು ಕೂಡ, ತರಬೇತಿಗೆ ಜಾಯಿನ್ ಆಗಲು ಕೂಡ ತಿಳಿಸಿಕೊಟ್ಟಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಸೊ ಅದರ ಸಲುವಾಗಿ ಫ್ರೆಂಡ್ಸ್, NHK ಅವರ 1:1 ಲಿಸ್ಟ್ ಬಿಡುಗಡೆ ಆಗಿಲ್ಲ. ಯಾಕಂದರೆ HK ಅವರದ್ದು ಪ್ರೋಸೆಸ್ ನಡೆಯುತ್ತಾ ಇದೆ. ಅದರ ಸಲುವಾಗಿ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಂತ ನನಗೆ ಅನಿಸುತ್ತದೆ. ಸೊ ಫ್ರೆಂಡ್ಸ್, ಅವರ ಒಂದು ಪ್ರೊಸೆಸ್ ಆದ ಮೇಲೆ ಆದಷ್ಟು ಬೇಗ NHK ಅವರ 1:1 ಕೂಡ ಲಿಸ್ಟ್ ಅವರು ಬಿಡುಗಡೆ ಮಾಡುತ್ತಾರೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.